ಕುರ್ಚಿಗಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನೇ ಮರೆತು ಬಿಟ್ಟಿದೆ. ಹೀಗಂತ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಒಂದು ಕಡೆ ಸಿಎಂ ಕುರ್ಚಿಗಾಗಿ ಫೈಟ್ ಮಾಡ್ತಾರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಕುರ್ಚಿ ಉಳಿಸಿಕೊಳ್ಳಲು ಫೈಟ್ ಮಾಡ್ತಿದ್ದಾರೆ. ಕುರ್ಚಿ ಹಗ್ಗ ಜಗ್ಗ ಆಟದಲ್ಲಿ ರಾಜ್ಯದ ಆಡಳಿತವನ್ನೇ ಸಂಪೂರ್ಣವಾಗಿ ಮರೆತಿದ್ದಾರೆ ಅಂತ ಮಾಜಿ ಸಿಎಂ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಬಡವರು, ರೈತರು, ಮಧ್ಯಮ ವರ್ಗದವರು ಸಂಕಷ್ಟದಲ್ಲಿದ್ದಾರೆ. ರಾಜ್ಯದ ಜನರಲ್ಲಿ ಹೃದಯಾಘಾತದ ಭೀತಿ ಮನೆ ಮಾಡಿದೆ. ಪಡಿತರ ಧಾನ್ಯ ಈಗ ಸಾಗಾಟ ಆಗುತ್ತಿಲ್ಲ. ಎಲ್ಲಾ ಇಲಾಖೆಯಲ್ಲೂ ಅವ್ಯವಸ್ಥೆ ತಾಂಡವಾಡ್ತಿದೆ. ರಾಜ್ಯದಲ್ಲಿ ಸರ್ಕಾರ ಜನರ ಪಾಲಿಗೆ ಇದು ಸತ್ತಂತಾಗಿದೆ. ಕುರ್ಚಿ ಕಿತ್ತಾಟದಲ್ಲಿ ಜನರ ಕಾಳಜಿ, ರಾಜ್ಯದ ಅಭಿವೃದ್ಧಿ ಮರೆತು ಬಿಟ್ಟಿದ್ದಾರೆ. ಕುರ್ಚಿ ಉಳಿಸಿಕೊಳ್ಳೋದ್ರಲ್ಲಿಯೇ ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಈ ಸರ್ಕಾರವನ್ನ ನಾವು ಯಾಕಾದ್ರೂ ಅಧಿಕಾರಕ್ಕೆ ತಂದ್ವಿ ಅಂತ ಜನ ಹಿಡಿಶಾಪ ಹಾಕ್ತಿದ್ದಾರೆ ಎಂದು ಟೀಕಿಸಿದರು. Bureau report Santosh Medara, Hubballi.
ನಾನು ಮುಖ್ಯಮಂತ್ರಿ ಬಿಡಲ್ಲ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಹಗ್ಗ ಜಗ್ಗಾಟದಲ್ಲಿ ಆಡಳಿತವನ್ನು ಸಂಪೂರ್ಣವಾಗಿ ಮರ್ತಿದ್ದಾರೆ. ಬಡವರು, ರೈತರು ಹಲವಾರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕೆಲವು ಕಡೆ ಪ್ರವಾಹ ಆಗಿದೆ, ಒಂದು ಕಡೆ ಹೃದಯಾಘಾತದ ಭೀತಿ ಜನರಲ್ಲಿ ಕಾಡ್ತಾ ಇದೆ, ಇನ್ನೊಂದು ಕಡೆ ಪಡಿತರ ವ್ಯವಸ್ಥೆ ಸರಿ ಇಲ್ಲ. ಹೀಗೆ ಎಲ್ಲ ಇಲಾಖೆಯಲ್ಲಿ ಅವ್ಯವಸ್ಥೆ ಇದ್ದರೂ ಕೂಡ ಈ ಜನ ಈ ಸರ್ಕಾರ ಜನರ ಪಾಲಿಗೆ ಇದ್ದು ಸತ್ತಂಗಿದೆ. ಈ ಕಿತ್ತಾಟದಲ್ಲಿ ಇವರು ಜನರನ್ನು ಮರ್ತಿದ್ದಾರೆ, ರಾಜ್ಯ ರಾಜ್ಯವನ್ನು ಮರ್ತಿದ್ದಾರೆ. ಕೇವಲ ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಎಲ್ಲ ಸಮಯವನ್ನು ಕಳೀತಾ ಇದ್ದಾರೆ. ಈ ಸರ್ಕಾರ ತಂದಿದ್ದಕ್ಕಾಗಿ ಪಶ್ಚಾತ್ತಾಪ ಮತ್ತು ಇದನ್ನು ಕಿತ್ತೊಗೆಯೋದಕ್ಕೆ ಇಡೀ ಶಾಪವನ್ನು ರಾಜ್ಯ ಸರ್ಕಾರ.